ಅದರಲ್ಲಿ ವಿಶೇಷವಾಗಿ ಇಬ್ಬರು ಗೆಳೆಯರು, ಒಬ್ಬರು ಡಾಕ್ಟರ್ ನಾಗೇಗೌಡ ಕೀಲರ್ ಅವರು, ಇನ್ನೊಬ್ಬರು ಚಂದ್ರಶೇಖರ್ ಕುರ್ಬಾಡ್. ಇವತ್ತಿನ ವ್ಯವಸ್ಥೆ, ಇವತ್ತಿನ ಅಭಿವೃದ್ಧಿ ಪರಿಕಲ್ಪನೆಯಿಂದ ಆದಂತಹ ಅಭಿವೃದ್ಧಿಯ ಒಂದು ಸ್ಪಷ್ಟ ಚಿತ್ರವನ್ನು ನಿಮ್ಮೆಲ್ಲರ ಮುಂದೆ ಇಟ್ಟಾರೆ. ಇವತ್ತು ಯಾವ ಶಕ್ತಿಗಳು ಆಳ್ತಾ ಇದ್ದಾರೆ, ಯಾರು ಇವತ್ತಿನ ವ್ಯವಸ್ಥೆಯಿಂದ ಲಾಭ ಪಡಿತಾ ಇದ್ದಾರೆ, ಅದು ಕೇವಲ 1% ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನುಳಿದ ಜನ ಏನದಲ್ಲ, ನಮ್ಮನ್ನು ಒಂದೇನೋ ಬೇರೆ ಕಡೆಗೆ ಅಟೆನ್ಷನ್ ಮಾಡಿ, ಈಗ ಹೆಂಗೆ BJP ಅವರು ಈ ಕೋಮುವಾದ ಇವೆಲ್ಲ ತೆಗೆದು ಮುಖ್ಯವಾದ ನಮ್ಮ ಜೀವನದ ಮಹತ್ವದ ಸಮಸ್ಯೆಗಳನ್ನೇನು ಇದು ಮಾಡ್ತಾ ಇದ್ದಾರೆ, ಅದೇ ರೀತಿ ಇವರೆಲ್ಲರೂ ಮಾಡ್ತಾ ಇದ್ದಾರೆ. ಸೊ ಇದನ್ನ ಇವತ್ತಿನ ನಮ್ಮ ಜಗತ್ತಿನಲ್ಲಿ ಒಬ್ಬ ಉತ್ಕೃಷ್ಟ ಚಿಂತಕರು, ಎಮರ್ಜೆನ್ಸಿ ಟೈಮ್ದೊಳಗೆ ನಾವು ಅವರ ಸಹಾಯವನ್ನು ಕೂಡ ಪಡೆದಿದ್ದೇವೆ, ಒಬ್ಬರು ಮಿತ್ರರಂತ ಹೇಳ್ಬೋದು, ಹಳೆಯ ಮಿತ್ರ. ಅವರು ಹೆಸರು ನಾಮ್ ಚಾಮ್ಸ್ಕಿ ಅಂತ. ಅವ್ರದ್ದೊಂದು ಪುಸ್ತಕ ಇದೆ, Who Rules the World. ಇವತ್ತು ಜಗತ್ತನ್ನು ಯಾರು ಆಳ್ತಾರೆ? ಅವ್ರು ಯಾರು? ನಿಮ್ಮ ಫೈನಾನ್ಷಿಯಲ್ ಎಲೀಟು ಮತ್ತೆ ಪೊಲಿಟಿಕಲ್ ಎಲೀಟು. ಇವರಿಬ್ಬರು ಕೂಡ್ಕೊಂಡು ಇವತ್ತೇನು ಮಾಡ್ತಾ ಇದ್ದಾರೆ, ಇವರ ಕಪಿಮುಷ್ಟಿಯಿಂದ, ಇವರ ವ್ಯವಸ್ಥೆ ಒಂದು ಚಕ್ರವ್ಯೂಹದಿಂದ ನಾವು ಹೇಗೆ ಹೊರಗೆ ಬರಬೇಕು? ಇವತ್ತು ಪ್ರಜಾಪ್ರಭುತ್ವ ಅಂದ್ರೆ ಏನು ಹೇಳ್ತಾರೆ? Government of the people, by the people, for the people. ಜನರಿಂದ ಜನರಿಗಾಗಿ ಜನರ ಸಲುವಾಗಿ ಒಂದು ಸರ್ಕಾರ ಇದೆ. ಅದರ ನಿಜವಾದ ಅರ್ಥ ಬರಬೇಕಾದ್ರೆ ನಾವು ಏನು ಮಾಡಬೇಕು? ಅದಕ್ಕೆ ಯಾತಕ್ಕಾಗಿ ಅನ್ನೋ ಶಬ್ದ, ಸಮಾನತೆ ಏನಿದೆಯಲ್ಲ, ಇದು ಅತಿ ಮಹತ್ವ. ಮಿತ್ರರೇ, ನಿಮಗೆಲ್ಲರಿಗೂ ಗೊತ್ತಿರಬಹುದು, ಬ್ರಿಟಿಷರ ಸಮಯದೊಳಗೆ ಏನು ನಮ್ಮ ಮೂರು ಸತ್ಯಾಗ್ರಹಗಳು ಇವತ್ತಿನವರೆಗೆ ಆಗಿವೆ, ಅದರೊಳಗೆ ಒಂದು ಮಹತ್ವದ ಸತ್ಯಾಗ್ರಹ ಉಪ್ಪಿನ ಸತ್ಯಾಗ್ರಹ ಆಗುವಾಗ ಗಾಂಧೀಜಿಯವರು ಪತ್ರ ಬರೀತಾರೆ ಮಾರ್ಚ್ 7ರಂದು ಅವತ್ತಿನ ವೈಸ್ರಾಯ್ಗೆ, ನಿನ್ನ ಪಗಾರು 25,000ಕ್ಕಿಂತ ಹೆಚ್ಚು ಜಾಸ್ತಿ ಇದೆ, ನಮ್ಮ ಸಾಮಾನ್ಯ ವ್ಯಕ್ತಿಯ ಆದಾಯ ಎಷ್ಟಿದೆ, ಇವರಂಥವರು ನಿಮ್ಮ ಸೈನ್ಯ, ನಿಮ್ಮ ಆಡಳಿತ ಇದರ ಹೊರೆಯನ್ನು ಯಾಕೆ ಹೊರಬೇಕು ಮತ್ತು ಅವರಿಗೆ ನೀವು ಯಾವ ರೀತಿ ನೋಡ್ತಾ ಇದ್ದೀರ ಅನ್ನೋದು ಬರೀತಾರೆ. ಅದು ಯಾವಾಗ? 1930ರ ಮಾರ್ಚ್ ಒಳಗೆ. 1822ರೊಳಗೆ ಅಂದರೆ ಸಾರಿ, 1922ರೊಳಗೆ ಅಸಮಾನತೆ ಏನು ಒಂದು ಪರಾಕಾಷ್ಠೆಗೆ ಹೋಯಿತು ಬ್ರಿಟಿಷರ ಸಮಯದೊಳಗೆ. ಇವತ್ತು ಅದೇ ಅಸಮಾನತೆಗೆ ನಾವು ಬಂದಿದ್ದೇವೆ. ಅದಕ್ಕೆ ಇವರು ತುಂಬಾ ಸಮಯೋಚಿತವಾದ ನೆನಪಾಗಿದೆ. ಸೊ ಇವತ್ತು ನಾವು ಮಾಡುವ ತತ್ವಗಳು ಯಾವಂದ್ರೆ, ನಮ್ಮ ಸಂವಿಧಾನದ ಶಿಲ್ಪಿ ಹೇಳಿದ ಹಾಗೆ ಲಿಬರ್ಟಿ, ಈಕ್ವಾಲಿಟಿ ಅಂಡ್ ಫ್ರೆಟರ್ನಿಟಿ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ. ಇವನ್ನ ನಾವು ಸಪರೇಟ್ ಆಗಿ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ಸ್ಪಷ್ಟವಾಗಿ ಸಂವಿಧಾನದ ರಚನೆಯ ಕೊನೆಯ ದಿವಸ ಹೇಳ್ತಾರೆ, ಇವನ್ನ ನೀವು ಒಂದು ಟ್ರಿನಿಟಿ, ಇವು ಮೂರು ಒಂದಕ್ಕೊಂದಕ್ಕೂ ಹಾಸುಹೊಕ್ಕಾಗಿವೆ.